ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ. ಹಿಂದಿನ ವಿಡಿಯೋದಾಗ ಕೇದಾರನಾಥ ದೇವಾಲಯಕ್ಕೆ ಬರುವಂಥ ಒಂದು ಅದ್ರ ಮಾಹಿತಿ ಸಿಗುವಂಥ ಒಂದು ವಿಡಿಯೋ ನೋಡಿದ್ದೀವಿ. ಆದರೆ ಈಗ ಆ ದೇವಾಲಯವನ್ನು ನೋಡೋಣ ಬರ್ರಿ. ಈ ಒಂದು ದೇವಾಲಯದ ಒಳಗೆ ಪ್ರವೇಶ ಮಾಡೋಣ. ಕೇದಾರನಾಥ ಅಂದ್ರೆ ನಮ್ಮ ಕರ್ನಾಟಕದ ಕೇದಾರನಾಥ ಅಂತೇಳಿ ಒಂದು ಭಾಳ ಖ್ಯಾತಿ ಪಡೆದೈತಿ. ಕೇದಾರನಾಥನ ಒಂದು ಹೋಲಿಕೆಗೆ, ಗುಡಿಗೆ ಹೋಲಿಕೆ ಆಗುವಂಥ ಇದು ಗುಡಿ ನೋಡ್ರಿ. ಇಲ್ಲಿ ದೇವರ ವಿಗ್ರಹ ನೋಡ್ರಿ, ಈಜಿಯಾಗಿ ಕಾಣುವಂಥ ಒಂದು ಅನುಕೂಲತೆ ಐತಿ. ಗದ್ದುಗೆನ ಈಜಿಯಾಗಿ ಕಾಣ್ತೈತಿ. ಬರ್ರಿ, ಈ ಒಂದು ಗುಡಿ ಒಳಗೆ ಯಾವ ಥರ ಒಂದು ಕೆತ್ತನೆ, ಗುಡಿ ಯಾವ ರೀತಿ ಐತಿ ನೋಡ್ಕೊಂಬರೋಣ ನೋಡ್ರಿ. ಇಲ್ಲಿ ನಂದಿ ಐತಿ. ಇಲ್ಲಿ ಒಂದು ಅದು ಕೌಂಟರ್, ಗುಡಿಯ ಬಗ್ಗೆ ಸಂಬಂಧಪಟ್ಟಂಗ ಪೂಜಾ, ಒಂದು ವಿಶೇಷ ಪೂಜೆಗಳು ನಡೀತಾವು ನೋಡ್ರಿ. ಗುಡಿ ಆಕಾರ ಈ ರೀತಿ ಐತಿ ನೋಡ್ರಿ. ನೋಡ್ರಿ, ಕಂಬಗಳು ವಿಶೇಷವಾಗಿ ಕೆತ್ತಿದಂಥ ಕಂಬಗಳು ಅದಾವ ನೋಡ್ರಿ. ಇದು ಹಳೆ ಶೈಲಿಗೆ ಹೊಂದುವಂಥ ಒಂದು ಕಂಬಗಳನ್ನು ಅದಾವು. ಗುಡಿ ಒಂದು ಎಲ್ಲ ಥರದ ಚಿತ್ರಣ ನೀವು ನೋಡಾಕತ್ತೀರಿ. ಇಷ್ಟು ದೊಡ್ಡದೈತಿ ನೋಡ್ರಿ ಗುಡಿ. ಬರ್ರಿ, ಈ ಒಂದು ವಿಶೇಷ ಪೂಜೆಗಳು ನಡೀತಾವೆ ಈ ಒಂದು ದೇವಸ್ಥಾನದೊಳಗೆ. ಆ ಒಂದು ಪೂಜೆ ಮಾಹಿತಿ ಐತಿ ನೋಡ್ರಿ ಇಲ್ಲಿ. ರುದ್ರಾಭಿಷೇಕ, ಮಹಾರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಭಸ್ಮಾರತಿ, ಈ ಥರ ಎಲ್ಲ ಥರದ ಒಂದು ಪೂಜಾದ ಆ ಒಂದು ವಿಶೇಷ ಪೂಜೆಗಳಿಗೆ ಕೆಲವೊಂದು ಚಾರ್ಜ್ ಆಗುತ್ತೆ, ಅಮೌಂಟ್ ಕಟ್ಟಬೇಕಾಗತ್ತೆ. ಅದರದ್ದು ಮಾಹಿತಿ ನೋಡಿದ್ರಿ ನೋಡ್ರಿ. ಇಲ್ಲಿ ಬಾಲರಾಮನ ಒಂದು ಅಯೋಧ್ಯೆ ರಾಮನ ವಿಗ್ರಹ ಐತಿ ನೋಡ್ರಿ. ಫೋಟೋ ಐತಿ ನೋಡ್ರಿ ಇಲ್ಲಿ. ನೋಡ್ರಿ, ಇದ ಗುಡಿಯೊಳಗೆ ರಾಮನ ಒಂದು ದರ್ಶನನ ಆತು. ಬರ್ರಿ, ಮತ್ತೆ ಮುಂದೆ ಆ ಒಂದು ದೇವರ ದರ್ಶನ ಮಾಡೋಣ. ದೇವರ ಎದುರಿಗೆ ಇರುವಂಥ ಇದು ನಂದಿ ಅಗಳೇ ಖಂಡಿತ ನೋಡಿದ್ರಿ. ಇಲ್ಲಿ ನೋಡ್ರಿ, ಮಾರುತೇಶ್ವರ ಫೋಟೋ ಐತಿ. ಈ ಒಂದು ಗುಡಿಯ ಒಂದು ಕೆತ್ತನೆಯೊಳಗೆ ಇನ್ನೂ ಏನೇನು ಚಿತ್ರಗಳದಾವ ನೋಡೋಣ ಬರ್ರಿ. ನೋಡ್ರಿ, ಅಲ್ಲಿ ಒಂದೇನೋ ಸರ್ಪದ ಒಂದು ಚಿತ್ರ ಕಾಣ್ತತಿ. ಇಲ್ಲಿ ನೋಡ್ರಿ, ರಾಮನವರ ಫೋಟೋ. ಇಲ್ಲಿ ಒಂದು ಮಂಟಪ ಮಾಡಿಟ್ಟಾರ ನೋಡ್ರಿ. ನೋಡ್ರಿ, ಡಮರುಗ ಐತಿ. ಇಲ್ಲಿ ವಿಶೇಷ ಪೂಜಾ ದಿನಗಳಿದ್ದಾಗ ಪೂಜೆ ಮಾಡುವಾಗ ಈ ಒಂದು ಮಂಟಪನ್ನ ಬಳಸ್ತಾರ ನೋಡ್ರಿ. ಇಲ್ಲಿ ಇಟ್ಟಾರ ನೋಡ್ರಿ. ಅದ ಪ್ರಕಾರ ಬರ್ರಿ, ಈ ಗೋಡಿ ಮೇಲೆ ಇಲ್ಲೊಂದು ನೋಡ್ರಿ, ಒಂದು ಸರ್ಪ ಅನ್ನೋ ಚಿತ್ರ ಹೋಲುವಂಥ ಒಂದು ಚಿತ್ರವನ್ನು ಕೆತ್ತಿಸ್ಯಾರ. ಇಲ್ಲಿ ನೋಡ್ರಿ, ಪರಮಾತ್ಮನ ಒಂದು ತ್ರಿಶೂಲ್ನ ಐತಿ. ಇಲ್ಲಿ ಬೋರ್ಡ್ ಐತಿ. ಈ ಬೋರ್ಡ್ನೊಳಗೆ ವಿಶೇಷ ಭಕ್ತಾದಿಗಳ ವಿಶೇಷ ಪೂಜೆ ಮಾಡ್ಸಿರ್ತಾರಲ್ಲ, ಅವರ ಒಂದು ಹೆಸರನ್ನು ಬರೀತಾರ.
ಇಷ್ಟು ದೊಡ್ಡದೈತಿ ನೋಡ್ರಿ. ಇದು ನಮ್ಮ ಕರ್ನಾಟಕದ ಕೇದಾರನಾಥ ದೇವಾಲಯ. ಬರ್ರಿ, ಆ ಒಂದು ಈಶ್ವರನ ದರ್ಶನ ಮಾಡ್ಕೊಂಬರೋನು. ಇಲ್ಲಿ ಅರ್ಚಕರು ಅದಾರ. ಆ ಒಂದು ಅರ್ಚಕರಿಂದ ಇನ್ನಷ್ಟೇನ ಮಾಹಿತಿ ಕೇಳೋಣ. ನೋಡ್ರಿ, ಇಲ್ಲಿ ಕಾಣ್ತೈತಿ ನೋಡ್ರಿ ವಿಗ್ರಹ, ಈ ದೇವಾಲಯದ ಮೂಲ ವಿಗ್ರಹ. ಇದು ಶಿವರಾತ್ರೇಶ್ವರ ದೇವಾಲಯದ ವಿಗ್ರಹ. ಈ ಹೋಲಿಕೆ ಒಳಗೆ ಕೇದಾರನಾಥನ ಒಂದು ದೇವಾಲಯ ಹೋಲುವಂಥ ಹೋಲಿಕೆ ಹೊರಗಿನಿಂದ ಕಾಣ್ತೈತಿ. ಅದಕ್ಕಾಗಿ ಇದು ಕರ್ನಾಟಕದ ಕೇದಾರನಾಥ ಅಂತೇಳಿ ಖ್ಯಾತಿ ಪಡೆದೈತಿ. ನೋಡ್ರಿ, ಇಲ್ಲಿ ನೋಡ್ರಿ, ಗಂಧಕ ಐತಿ ನೋಡ್ರಿ, ಗಂಧ. ಇದನ್ನು ಬರೋ ಭಕ್ತಾದಿಗಳಿಗೆ ಈ ಗಂಧನ ಹಚ್ಕೊಳಕ್ಕೆ ಇಟ್ಟಾರೆ. ಈ ಗಂಧದ ವಿಶೇಷತೆ ಅಂತಂದ್ರೆ ಇದು ಸಿಕ್ಕಾದಗತೆ ಐತಿ ನೋಡ್ರಿ ಇಲ್ಲಿಗ. ಈ ಒಂದು ರೂಪದೊಳಗೆ ಈ ಒಂದು ಗಂಧವನ್ನು ಬಳಸ್ಬೇಕು. ಇದ್ರಾಗ ಎದ್ದಿ ಇದನ್ನು ಈ ಥರ ಹಣೆ ಮೇಲೆ ಇಟ್ಕೋತಾರೆ ಭಕ್ತರುಗಳು. ಬರ್ರಿ, ಈ ಒಂದು ಅರ್ಚಕರಿಂದ ನಾನು ಈ ಗಂಧವನ್ನು ಹಚ್ಚಿಸ್ಕೋತೀನಿ. ನೋಡ್ರಿ, ಹಿಂಗೆ ಹಚ್ತಾರ. ಮನದಲ್ಲಿ ಈ ಈಶ್ವರನ ಧ್ಯಾನಿಸುತ್ತಾ ಹಚ್ಚಿಸ್ಕೋಬೇಕು. ಹಿಂಗೆ ಕಾಣಿಸ್ತದ ನೋಡ್ರಿ ಗಂಧ. ಈ ಥರ ಹಚ್ಕೋತಾರ. ಈ ಒಂದು ನಗರದೊಳಗೆ ಈ ಥರ ಸಿಕ್ಕ ಹಾಕ್ ಈ ಥರ ಗಂಧಕ್ಕೆ ಹಚ್ಕೊಂಡು ಹೋಗೋದು ಇದು ಒಂದು ದೇವಾಲಯದ ವಿಶೇಷ. ಇಲ್ಲಿ ಬರೋ ಭಕ್ತಾದಿಗಳು ನಮಗೆ ಎದುರಿಗೆ ಬರಬೇಕಾದ್ರೆ ಎಲ್ಲರ ಹಣೆ ಮೇಲೂ ಇದೇ ಇತ್ತು. ಬರ್ರಿ, ಇಲ್ಲೊಂದು ವಿಶೇಷ ವಾತಾವರಣ ಐತಿ. ಇದು ಹೆಂಗೆ ವಾತಾವರಣ ಅಂತಂದ್ರೆ ನೋಡ್ರಿ, ಎಲ್ಲ ಕಡೆ ಸುತ್ತಲೂ ಗುಡ್ಡ ಇದ್ದರಗತೆ ಗುಡಿ ಹಿಂದೆ ಗುಡಿ ಎಡಕ್ಕೆ ಬಲಕ್ಕೈತಿ, ಗುಡಿ ಎದುರುಗಡೆ ಪೂರ ಬಯಲೈತಿ. ನೋಡ್ರಿ, ಇಲ್ಲಿ ಮೋಡ ನೋಡ್ರಿ ಯಾವ ರೀತಿ ಆಗೈತಿ. ಮಾಡ, ಮಳೆ ಬರುವಂಥ ಮಾಡ ನೋಡ್ರಿ, ಎಷ್ಟು ಗಟ್ಟಿ ಮಾಡ ಐತಿ ನೋಡ್ರಿ ಇಲ್ಲಿ. ಮಳೆ ಚದುರಿಸುವಂಥ ಮಾಡ ಇದು. ನೋಡ್ರಿ, ಆಂಜನೇಯನ ಮೂರ್ತಿ ಆ ಮೋಡದೊಳಗೆ ಯಾವ ರೀತಿ ಕಾಣ್ತೈತಿ, ಎಷ್ಟು ಮಬ್ಬಾಗಿನೂ ಕಾಣಿಸ್ತೈತಿ. ಈ ಥರ ಮಾಡ ಮೋಡ, ಈ ಥರ ಮಾಡ, ಆನಂತರ ಮಳೆ ಆದ್ರೆ ಒಂಥರದ ಕೇದಾರನಾಥ ದೇವಾಲಯದ ಒಂದು ಅನುಭವನ ಸಹ ಆಗ್ತೈತಿ. ಆದ್ರೆ ಇಷ್ಟೆಲ್ಲ ಮಾಡ ಆದ್ರೂ ಮಳೆ ಬರೋದು ಸ್ವಲ್ಪ ಕಡಿಮೆ ಪ್ರಮಾಣ ಇರ್ತೈತಿ. ಒಂದು ಕೇದಾರನಾಥ ದೇವಾಲಯದೊಳಗೆ ಮಳೆ ಒಂದು ಅಬ್ಬರ ಯಾವಾಗಲೂ ಭಾಳ ಜಾಸ್ತಿ ಇರ್ತೈತಿ, ವಿಪರೀತ ದೊಡ್ಡ ದೊಡ್ಡ ಮಳೆ ಇರ್ತೈತಿ. ಓ ನೋಡ್ರಿ, ಮಳೆ ನೆನೆಸುವಷ್ಟರಲ್ಲಿ ನಾವು ಮಳೆ ಒಂದು ವಿಷಯ ಮಾತಾಡುವಷ್ಟ್ರಾಗೆ ಒಂದು ಟೈಮ್ಗೆ ಮಳಿನೂ ಬಂತು ಅಂತ ಒಂದು ದೃಶ್ಯವನ್ನು ನೀವು ನೋಡಾಕತ್ತೀರಿ. ನೋಡ್ರಿ, ಆ ಗುಡಿಯಿಂದ ಹೊರಗೆ ಬರಾಕತ್ತಿದ್ದೆ ನೋಡ್ರಿ, ಅಷ್ಟರೊಳಗೆ ಮಳೆ ಜೋರಾಗಿ ಬಂದೇ ಬಿಡ್ತಿ. ನಮಗೆ ಒಂದು ಅನುಭವ ನೀಡಾಕ ಆ ಒಂದು ವರುಣದೇವ ಮಳೆರಾಯನ ಈ ರೀತಿ ಬಂದಂಗಾಯ್ತು.
ನೋಡ್ರಿ, ಮಳೆ ಹನಿ ಮತ್ತು ಮಂಜು ಯಾವ ರೀತಿ ಐತಿ. ಸ್ವಲ್ಪ ಸ್ವಲ್ಪ ಟೈಮ್ ಮಳೆ ಬಂತು ನೋಡ್ರಿ. ನೋಡ್ರಿ, ಯಾವ ಥರದ ಒಂದು ಮಂಜು ಐತಿ. ಆ ಗುಡಿ ಮಂಜಿನೊಳಗೆ ಹೆಂಗೆ ಕಾಣ್ತಿ ನೋಡಿದ್ರಿ. ಮತ್ತು ಬೈಲಾತ್ ನೋಡ್ರಿ. ಸರಿ, ಇಷ್ಟಾದ್ರೂ ನಮಗೆ ಒಂದು ಮಳೆಯ ಒಂದು ಅನುಭವ ಆಯಿತು. ಆ ಒಂದು ಮಳೆ ಅನುಭವದೊಳಗನ ದೇವಾಲಯ ಕೇದಾರನಾಥ ದೇವಾಲಯಕ್ಕೂ ಇದಕ್ಕೂ ವ್ಯತ್ಯಾಸ ಇಲ್ಲಾರ್ದಂಗೆ ಕಾಣ್ತಿತ್ತು. ಆಯ್ತು. ಈ ಒಂದು ದೇವಸ್ಥಾನಕ್ಕೆ ಇದಕ್ಕೆ ಕೇದಾರನಾಥ ದೇವಾಲಯ ಹೆಂಗೆ ಅಂದರು, ಇದಕ್ಕೆ ದೇವಾಲಯಕ್ಕೆ ಕೇದಾರನಾಥಕ್ಕೆ ಹೋಲಿಕೆ ಎಲ್ಲಿ ಬರ್ತಂದ್ರೆ ನೋಡ್ರಿ, ಈಗ ಇಲ್ಲೇ ಬರ್ತ ನೋಡ್ರಿ. ಈ ಒಂದು ದಿಕ್ಕಿನೊಳಗೆ ನಿಂತು ನೋಡಿದಾಗ ಅದು ಕೇದಾರನಾಥ ದೇವಾಲಯ ಹೋಲುವಂಥ ಒಂದು ಚಿತ್ರ ಕಾಣ್ತೈತಿ. ನೋಡಿದ್ರಲ್ಲ, ಇದು ಈ ಒಂದು ದಿಕ್ಕಿನೊಳಗೆ ನಿಂತು ನೋಡಿದ್ರೆ ಕೇದಾರನಾಥ ದೇವಾಲಯಕ್ಕೆ ಹೋಲುವಂಥ ದೇವಾಲಯ ಕಾಣಿಸೋದು ಇಲ್ಲೇ ನೋಡ್ರಿ. ಅಲ್ಲಲ್ಲೇ ಭಕ್ತರುಗಳು ಆ ಒಂದು ಕೇದಾರನಾಥ ದೇವಾಲಯ ಹೋಲುವಂಥ ಹೋಲಿಕೆಯಲ್ಲಿ ನಿಂತು ನಿಂತು ಹೆಚ್ಚು ಹೆಚ್ಚು ಫೋಟೋನ ತಕ್ಕೋತಾರ. ಈ ಒಂದು ಭಾಗದೊಳಗೆ ಆ ಗುಡಿ ಹೋಲಿಕೆ ಕೇದಾರನಾಥ ದೇವಾಲಯಕ್ಕೆ ಹೋಲುವಂಥದ್ದು ಪ್ಲೇಸ್ ಇಲ್ಲಿ ನೋಡ್ರಿ. ಅಲ್ಲಿರೋದು ಒಂದು ಅರಮನೆ, ಅದು ಫೋರ್ಟ್, ಇದು ಕೊಪ್ಪಳ ಫೋರ್ಟ್, ಅದ್ರ ಹಿಂದ್ಗಡೆನ ಐತಿ ಇದು. ನೋಡಿದ್ರಲ್ರಿ ಈ ಒಂದು ಕೇದಾರನಾಥ ದೇವಾಲಯವನ್ನು. ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.